ನಮಸ್ಕಾರ ಪ್ರಿಯ ವೀಕ್ಷಕರೇ, ಏನ್ರಿ ಸಮಾಚಾರ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ದೇಶಮುಖ್ ವಾಡ ದೇಶಮುಖ್ ಕುಟುಂಬದವರಿಗೆ ಸೇರಿದ ಒಂದು ಆಸ್ತಿಯಾಗಿದೆ. ಅಲ್ಲಿ ಸಿದ್ದರಾಮೇಶ್ವರರು ಅನುಷ್ಠಾನ ಮಾಡುವಂಥ ಸಮಯದಲ್ಲಿ ಈ ಮನೆಯಲ್ಲಿ ಇದ್ದರು ಅಂತ ಕೂಡ ಮಾಹಿತಿ ಇದೆ. ಈ ಮನೆ ಈಗಲೂ ಕೂಡ ಸುಮಾರು ಒಂದು ಹನ್ನೆರಡನೇ ಶತಮಾನದ ಮನೆ ಆದರೂ ಕೂಡ ತುಂಬ ಸೊಗಸಾಗಿ ರಿನೋವೇಷನ್ ಮಾಡಿದ್ದಾರೆ. ಆದರೂ ತುಂಬ ಸೊಗಸಾಗಿದೆ. ಸಿದ್ದರಾಮರ ಯೋಗದಂಡ ಮತ್ತು ವಚನ ಸಂಪುಟಗಳನ್ನು ದೇಶಮುಖ್ ಕುಟುಂಬದವರು ಸುಮಾರು ಹನ್ನೆರಡನೇ ಶತಮಾನದಿಂದ ಕಾಪಾಡಿಕೊಂಡು ಬಂದಿದ್ದಾರೆ. ಯೋಗದಂಡವನ್ನು ನೋಡುವ ಪುಣ್ಯ ನಮಗೆ ಸಿಕ್ಕಿದೆ, ಅದನ್ನು ನಿಮಗೂ ತೋರಿಸುವ ಪ್ರಯತ್ನ ಮಾಡ್ತಾ ಇದ್ದೀನಿ.
ಅವ್ರ ಹಿಸ್ಟ್ರಿ ಇದೆ, ಅವ್ರು ಏನೇನು ಕಾರ್ಯ ಮಾಡಿದ್ದದ ಅದನ್ನು ಫಸ್ಟು ಈ ಮನೆ ಮನೆ ತನ್ ಈ ಮನ್ತಂದಿನ ಮಂದಿದ್ರೆ ಹಿಂದೆ ಒಂದು ಸಾವಿರ ವರ್ಷ ಸಿದ್ದರಾಮೇಶ್ವರ ಅವ್ರು ಬಂದಾಗ ಈ ಜಾಗ ಕೊಟ್ಟಿದ್ದು, ಸಿದ್ದರಾಮೇಶ್ವರ ಗುಡಿ ಜಾಗ ಕೊಟ್ಟಿದ್ದು ಈ ಮಂತನ.
ಹ್ಞೂ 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 ಈ ಮಂತ್. ಹ್ಞೂ
ಅದಕ್ಕೆ ಅವ್ರ ವಚನ, ಅವ್ರ ಸಾಹಿತ್ಯ ಫಸ್ಟು ಈ ಮನೆಗೆ ಇದೆ.
ಹ್ಞೂ
ಸಿದ್ದರಾಮೇಶ್ವರ ಗುಡಿನಲ್ಲಿ ಬುಕ್ಸ್ ಇದೆ, ಇದಕ್ಕೆ ರೆಫರೆನ್ಸ್.
ಹ್ಞೂ ಹ್ಞೂ
ಮತ್ತು ಈ ಜಾತ್ರೆನ ಮೇ ನಾವು ಟ್ರಸ್ಟಿ ಅದು
ಸಂಕ್ರಾಂತಿಗೆ. ಹಾಂ
ಚೇರ್ಮನ್ ನಮ್ಮ ಕಾಡಾಗ ಇರ್ತದೆ ರೀ.
ಹ್ಞೂ
ಮತ್ತು ಇಲ್ಲಿ ಅವರ ವಿಶೇಷ ಸ್ಥಳಗಳೇನೇನು, ಮತ್ತು ಅವ್ರು ಮಾಡಿದ್ದೇನಾದರೂ ವಿಶೇಷ ಕಾರ್ಯಕ್ರಮಗಳ ಅಥವಾ ಪವಾಡಗಳ ವಿಚಾರ ಏನಾದರೂ?
ಪವಾಡಗಳು ಇಲ್ಲಿ ಬಂದಾಗೆ ಆಗಿದೆ.
ಅಲ್ಲ, ಮೇಯ್ನ್ ಆಗಿರೋದು ಅದರಲ್ಲಿ ಮುಖ್ಯವಾಗಿರ್ತಕ್ಕಂಥದ್ದು. ಆಮೇಲೆ ಇಲ್ಲಿ ನಂದಿ ಧ್ವಜದ ಏನು ವಿಶೇಷ?
ಏಳು ನಂದಿ ಜ್ಯೋತಿ ಇದು ಮೊದಲ ಎರಡಿತ್ತು, ಒಂದು ಸಂಸ್ಥಾನದ, ಎರಡನೇದಂದ್ರೆ ನಮ್ಮದು.
ಏಳು. ಹ್ಞೂ
ಎರಡನೇ ನಂದಿ ನಂದಿ ಜ್ಯೋತಿ ಜಾನ್ವರಿ ಫೋರ್ಟೀನ್ತ್ ಯಾತ್ರಾ ಚಾಲು.
ಅಚ್ಚ.
ಅವಳ ಒಟ್ಟು ನಂದಿ ಧ್ವಜದಿಂದ ಮೆರವಣಿಗೆ ಆಗಿತ್ತು, ಪೂಜಾ ಪಾಠ ಫಸ್ಟು ಯಾತ್ರಾ ಒಂದು ಐದು ದಿವಸ ನಡೀತದೆ, ಚಲೋ ನಡೀತದೆ.
ಹ್ಞೂ
ಮತ್ತು
ಅಲ್ಲ, ನಂದಿ ಧ್ವಜದ ವಿಶೇಷ ಏನು?
ಈ ನಂದಿ ಧ್ವಜ ನಂದಿ ಧ್ವಜದ ತಾಲೀಮು ಒಂದು ತಿಂಗಳು ಮುಂಚೆನೇ ಶುರು ಮಾಡ್ಕೊಂಡಿದ್ದಾರೆ ಆಲ್ರೆಡಿ. ನಿನ್ನೆ ರಾತ್ರಿ ಎಲ್ಲ ನೋಡಿದ್ವಿ.
ತಾಲೀಮು ಚಾಲು ತಾಲೀಮು ಚಾಲು.
ಹ್ಞೂ
ನಂದಿ ಜ್ವರ ಹೀಗೆ ನಮ್ಮ ಜಾತಿನಲ್ಲಿ ಯಾವ್ಯಾವ ಜಾತಿ ಇದೆಯೋ ದರೊಬ್ಬರು ಹಿಂದಿನಗಡೆ ಒಪ್ಪಿಸ್ಕೊಂಡಿದ್ದಾರೆ.
ಹಾಂ
ಮೊದಲು ಎರಡನೇ ನಂದಿಗಳು ಬರ್ತದೆ.
ಯಾವ ಜನಾಂಗಕ್ಕೆ ಸೇರ್ಪಡ್ತಾ ಇತ್ತು ಮುಂಚೆದು?
ಹಾಂ,
ಮುಂಚೆದು ಯಾವ ಜನಾಂಗಕ್ಕೆ ಸೇರ್ಪಡ್ತಾ ಇತ್ತು?
ಮುಂಚೆಲೇ ಸಿದ್ದರಾಮೇಶ್ವರದ್ದು ಅವ್ರದ್ದೇ ಹೆಸರಿನಲ್ಲಿ ಎರಡನೇ ಇಲ್ಲಿದೆ
ಅಂದರೆ ಈ ಮನೆಗೆ ಸಂಬಂಧಪಟ್ಟಂಗೆ.
ಈ ಮನೆ ಸಮ. ಮುಂದೆ ತಮ್ಮ ತಮ್ಮ ಜಾತಿನಲ್ಲಿ ಯಾರ್ಯಾರು ಬಂದರೆ ಅವ್ರು ತಗೊಂಡು
ಹೌದು.
ಇನ್ನು ಐದು ಯಾವ?
ವಚನ ಸಿಕ್ಕವು.
ಹಾಂ, ಸಿಕ್ಕು ಅಂತ ನಮ್ಮ ಅಶೋಕ್ ಹೇಳ್ತಾ ಇದ್ದಾರೆ.
ಇಲ್ಲಿ ಇಲ್ಲೇ ಸಿಕ್ಕಿದೆ, ಇದೇ ಮನೆತನ
ಇಲ್ಲೇ ಸಿಕ್ಕವು. ಏಕೆಂದರೆ ಮೊದಲು ಅವು ವಚನ ಸಂಪುಟ ಪರಿಷ್ಕರಣೆ ಆಗಿದ್ದಕ್ಕಿಂತ ಮುಂಚೆ ಆಗಿದ್ದಿದ್ದು ಸಾವಿರದ ಮುನ್ನೂರು ಚಿಲ್ಲರೆ ಇನ್ನೂರು ಏನೋ ಇದ್ದಿದ್ದು. ಈಗ ಅವು ಪರಿಷ್ಕರಣೆ ಆಗಿ ಮೂರು ಸಾವಿರಕ್ಕಿಂತ ಹೆಚ್ಚು ವಚನಗಳು ಹೆಚ್ಚಾಗಿದ್ದಾವೆ ಅಂತ ಹೇಳ್ತಾರೆ.
ಹೆಚ್ಚಾಗ.
ಒಂಥರ ಖುಷಿ ವಿಷಯ ಅದೀಗ ಸಿದ್ದರಾಮಣ್ಣವ್ರನ್ನ ಮುಂದಿನ ಪೀಳಿಗೆಗೆ ತಗೊಂಡೋಗೋಂಥ ಸಾಹಿತ್ಯ ಅದು ಸಾಮಾನ್ಯವಾದ ಕೆಲಸ ಅಲ್ಲ.
ಹೌದು ಹೌದು.
ಅದು ಇಲ್ಲೇ ಸಿಕ್ಕಿರೋದು.
ಈಗ ನಾವು ನಾವು
ಹಾಂ, ಇಲ್ಲೇ ಇದೇ ಮನೆಯಲ್ಲಿ.
ಅದೇನೋ ಡಿಜಿಟಲ್ ಮಾಡ್ತೀನಿ ಅಂತೆಲ್ಲ ಮಾಡಿಸಿರಲ್ಲ.
ಅಷ್ಟು ಭಾಷೆಯಲ್ಲಿ ಒಟ್ಟು ಭಾಷೆನಲ್ಲಿ ಅವ್ರು ಟ್ರಾನ್ಸ್ಲೇಷನ್ ಆಗಬೇಕು, ಭಾಷಾಂತರ ಆಗಬೇಕು.
ಹ್ಞೂ, ಭಾಷಾಂತರ ಆಗ್ಬೇಕು.
ಈ ವಿಚಾರದಲ್ಲಿ ನಿಮಗೊಂದು ಸ್ಯಾಂಪಲ್ ಕೊಡ್ತೀನಿ, ನಾನೇ ಮಾಡಿಸಿ ಕೊಟ್ಟು ಒಂದು.
ಹ್ಞೂ,
ಅಂದ್ರೆ ನಮಗೆ ಒಂದು ವಚನ ಅಂದ್ರೆ ಗೀತಾ ಅನ್ನಿಸ್ತದೆ,
ಹಾಂ, ಒಂದೊಂದು ವಚನಗಳು ಇವತ್ತಿನ ನಮಗೆ ಭಗವದ್ಗೀತೆ ಲೆಕ್ಕಾಚಾರಕ್ಕೆ ಅದು ಇವತ್ತು.
ಆಧಾರ ಭಾಳ. ಪಾಲ್ನಲ್ಲಿ ಅವರು ಈ ವಾಡೆ ಬಿಟ್ಟು ಬಂದ್ರೆ ನನಗೆ ಹೇಳಬೇಕಾದ್ರೆ
ಹ್ಞೂ
ಈ ವಾಡೆ ಬಿದ್ದಾಗ ಕಟ್ಟಿಸ್ಬೇಕಾದ್ರೆ ಭಾಳ ತ್ರಾಸ ತ್ರಾಸ ಆಯ್ತು.
ಹ್ಞೂ ತ್ರಾಸಾತು.
ಮುಂದೆ ನಾ ಹಿಂಗೆ ಕುಂತಿದ್ದೆ, ನನ್ನ ಕನಸಿನಲ್ಲಿ ಬಂತು,
ಹ್ಞೂ ಹ್ಞೂ
ಒಬ್ಬರು ಬರೆದಿದ್ದಾರೆ ಈ ಕರ್ನಾಟಕದಲ್ಲಿ, ಅವ್ರ ಕಡೆ ಕಟ್ಟಿಸ್ಕೊರಿ ಇದು ಆಯ್ತು.
ಹ್ಞೂ ಹ್ಞೂ
ಅವರು ಬಂದರು ಕರ್ನಾ ಇದು ಇಲ್ಲಿ ಬಿಜಾಪುರ್ನಲ್ಲಿದ್ದರು, ಅವರು ಬಂದರು, ಇಬ್ಬರು ಮೂರು ಮಂದಿ ಬಂದರು.
ಹ್ಞೂ
ಅವರಂದ್ರೆ ನಿಮಗೆ ವಾಡೆ ವಾಡೆ ಕಟ್ಟಿಸ್ಕೊಳ್ಳೋದು ನನಗೆ.
ಹ್ಞೂ
ಅವ್ರಿಗೆ ಯಾರು ಹೇಳಿದ್ರು, ನಾ ಆರ್ಕಿಟೆಕ್ಟ್ ಮಂದಿ ಕಳೆದಿದ್ದೆ.
ಹಾಂ
ಆರ್ಕಿಟೆಕ್ಟ್ ಮಂದಿ ಅಂದರು ನಮ್ಮ ಕೈಲೇ ಆಗೋದಿಲ್ಲ, ಈ ವಾಡೆ ಮಾತ್ರ ಆಗೋದಿಲ್ಲ, ಕಟ್ಟಿಗೆ ಕೆಲಸ ನಾವು ಮಾಡೋದಿಲ್ಲ, ಈಗ ಮಷಿನರಿ ಹೊಂಟೋಗ್ಯಾವ.
ಹ್ಞೂ
ಅದಕ್ಕೆ ಅವರು ಬಂದು ಹೇಳಕತ್ತರು, ನಾವು ಕಟ್ಟಿಸ್ತೀವಿ. ನಂದ ನಿಮಗೆ ಯಾರು ಕಳಿಸಿದ್ರು? ನಮ್ಮ ಮಠದಾಗ ಮಕ್ಕೊಂತಿದ್ದೆವು ಇಲ್ಲಿ ಬಿಜಾಪುರ್ನಲ್ಲಿ, ನಮ್ಮ ಮಠದಾಗ ನೀವು ಅಲ್ಲಿ ಹೋಗಿ ನಿಮ್ಮ ಹಾದಿ ನೋಡುತ್ತಾರ ಅಂತ ಕನಸು ಬಿದ್ದಿರಿ, ಅದಕ್ಕೆ ಬಂದೆವು.
ಹಾಂ
ನಾನು ದಸ ಮತ್ತು ಕಟ್ಟಿಸ್ಲಿಕ್ಕೆ ಶುರು ಮಾಡಿರಿ, ಇಲ್ಲೇ ಊಟ ಮಾಡಿರಿ, ಇಲ್ಲೇ ಮುಕ್ಕು. ಅವ್ರು ಎರಡೂವರೆ ವರ್ಷ ಇದ್ದರು,
ಎರಡೂವರೆ ವರ್ಷ
ವರ್ಷ ಮೂರ್ನಾಲ್ಕು ಜನ ಇದ್ದು ಒಟ್ಟು ವಾಡೆ ಕಟ್ಟಿಸಿ.
ಭಾಳ ಚಂದ ಮತ್ತೆ ರಿನೋವೇಟ್ ಮಾಡಿದ್ದಾರೆ.
ಇಲ್ಲ ಅದು ಆತು ಖರೆ.
ಹ್ಞೂ
ಇದು ಹೇಳಿದ್ಯಾಕೆ ಅವ್ರಿಗೆ ಕನಸಿನಾಗ ಬಂದಿದ್ದೆ ಯಾಕೆ ಅವನಿಗೆ ಸಿದ್ದರಾಮೇಶ್ವರಿಗೆ ಕಾಳಜಿ ಈ ಮತ್ತದ್ದು ಹಿಂಗೆ ಅನಿಸ್ತು.
ಯಾರು?
ಬರ್ರಿ, ಅವರ ದರ್ಶನ ಮಾಡೋಣ.
ದರ್ಶನ ಯೋಗದಂಡ.
ಇದು
ಹ್ಞೂ.
ಇದು ಕಿರೀಟೇಶ್ವರ ಅಂತ ನಮ್ಮಲ್ಲಿ ಸ್ವಾಮಿಯವರು ಆಗಿ ಹೋದರು.
ಯಾರು?
ಕಿರೀಟೇಶ್ವರ
ಕಿರೀಟೇಶ್ವರ. ಕಿರೀಟೇಶ್ವರ.
ಕಿರೀಟೇಶ್ವರ ಅವರು ದೊಡ್ಡ ಸಂತರು.
ಹ್ಞೂ ಹ್ಞೂ
ಜೀವಂತ ಸಮಾಧಿ ತಗೊಳ್ಳೋರು ಸಿದ್ದರಾಮೇಶ್ವರ ಕಿರೀಟೇಶ್ವರ.
ಹ್ಞೂ ಹಾಂ
ಅವರು ಜೀವಂತ ಸಮಾಧಿ ತಗೊಂಡ್ರು, ಸಿದ್ದರಾಮೇಶ್ವರನು ಜೀವಂತ ಸಮಾಧಿ ತಗೊಂಡ್ರು ಇಲ್ಲಿ.
ಹ್ಞೂ
ಕಿರೀಟೇಶ್ವರ ಅಂದರೆ ಅವ್ರಿಗೆ ತುಳಜಾಪುರ ದೇವಿ ಆಶೀರ್ವಾದ.
ಹ್ಞೂ.
ಸ್ವಾಮಿಯವರು ಮಹಾನ್ ಭಕ್ತರಿದ್ದರು. ಅದು ಅವ್ರ ಕಿರೀಟ ಹೋಗುವ ಈ ಮಂತನ ಕೊಟ್ಟವರು.
ಈ ಮನೆ ಕೊಟ್ಟವರು.
ಆ ಆ ಕಿರೀಟದನೂ ಒಂದು ಇದು ಅದ ಹಿಸ್ಟ್ರಿ ಅದು.
ಹ್ಞೂ ಹ್ಞೂ
ಅವರಿಲ್ಲಿದ್ದಾಗ ದೊಡ್ಡ ತಪಸ್ಸು ಇದ್ದರು ಅವರು.
ಹ್ಞೂ
ಅವರು ತುಳಜಾಪುರ ದೇವಿ ದರ್ಶನ ತೊಗೊಂಡು ಬರೋಳಗ ದೇವಿ ಅವ್ರ ಇದರಲ್ಲಿ ರುದ್ರಾಕ್ಷ ಮಾಲೆ ಹಾಕಿದ್ರು ಕೊಳ್ಳಕ್ಕೆ. ಅದು ಈ ಮನೆಗೆ ಬರಾಗ ಬರೋ ಹೊತ್ತಿನಾಗ ರುದ್ರಾಕ್ಷದು ಹಾಂ ಕವಡಿ ಹಾಕ ತುಳಜಾಪುರ ಕವಡಿ ಕವಡಿಗಳು ಅವ್ರು ಮಾಲೆ ಹಾಕಿದ್ರು.
ಹ್ಞೂ ಹ್ಞೂ ಗೊತ್ತು ಗೊತ್ತು. ಹ್ಞೂ ಹ್ಞೂ.
ಈ ಮನೆ ಬರೋಳಗ ರುದ್ರಾಕ್ಷ
ರುದ್ರಾಕ್ಷ.
ಅದು ಅವ್ರ ತಲೆ ಸುತ್ಕೋತಿದ್ರು ಹೋಗುವೊಳಗೆ, ಸಮಾಧಿ ಒಳಗೆ ಹೋಗುವೊಳಗೆ ಅದು ನಮ್ಮ ಕಡೆ ಇಟ್ಟು ಕಿರೀಟ ಹಿಂಗೆ ಅವ್ರದ್ದು.
ಹ್ಞೂ. ಇದು ಸಿದ್ದರಾಮಣ್ಣವ್ರದ್ದು ಯೋಗದಂಡ.
ಹಾಂ, ಇದು ಕಿರೀಟೇಶ್ವರ.
ಹ್ಞೂ
ಈ ಗಣೇಶನು ಒಂದು ಸಾವಿರ ವರ್ಷ ಆದರೂ ಇಲ್ಲೇ ಅದಾನ.
ಹ್ಞೂ.
ಇದು
ನಂದಿ.
ಗ ನಂದಿ ಇದಕ್ಕೆ ಹೋಯ್ತಾರೆ ಶ್ರೀಶೈಲ ಶ್ರೀಶೈಲ ದರ್ ವರ್ಷ ಹೋಗ್ತಾರೆ.
ಹ್ಞೂ ಹ್ಞೂ. ಪ್ರತಿ ವರ್ಷ.
ಪ್ರತಿ ವರ್ಷ ಸೋಲಾಪುರ ಸ್ವಾಮಿಗಳು ಒಯ್ತಾರೆ. ಅದನ್ನು ಅಷ್ಟು ಇದು ಆಗಾನ ತಂದು ಇಲ್ಲೇ ಹಿಂಗೆ ನಮ್ಮ ದೇವ್ರ ಮನೆ, ಇದೇ ನಮ್ಮ ಆಸ್ತಿ.
ನಮ್ಮದು ಯಾವುದೋ ಪೂರ್ವಜನದ ಪುಣ್ಯ, ಇದನ್ನೆಲ್ಲ ನೋಡೋಕೆ ಅವಕಾಶ ಕೊಟ್ಟಿದ್ದೀರ ನೀವು.
ದರ್ಶನ ಮಾಡೋಕ್ಕೆ ಅವಕಾಶ ಸಿಕ್ಕಿದೆ.
ಒಂದೇ ಥರ ಇಷ್ಟು ಅಷ್ಟು ಸಿಗೋದಿಲ್ಲ, ಒಂದೊಂದು ಸೆಪ್ರೇಟ್ ಅದಾವೆ.
ಹ್ಞೂ.
ಅದೇ ಒಂದೇ ಥರ ಬಂದುಬಿಟ್ರು ಬಿಟ್ಟಾರೆ.
ಈಗ ಹನ್ನೆರಡನೇ ಶತಮಾನದಿಂದ ಇದನ್ನು ಕಾಪಾಡ್ಕೊಂಬಂದಿರೋದೇ ದೊಡ್ಡ ಸವಾಲು.
ಇಲ್ರಿ, ಅದು ನನ್ನ ಕರ್ತವ್ಯ, ಕಾಪಾಡ್ಕೊಂಡು ಬರಬೇಕೇ ಆಗುತ್ತೆ. ಇದು ಗೌರ್ ಅಂತ ಇರ್ತದೆ ನಮ್ಮಲ್ಲಿ, ಇದು ಗೌ ಗೌರಿ ಸಮಾರಂಭ,
ಹ್ಞೂ ಹ್ಞೂ.
ಸಾವಿರಾರು ಜನ ಬರ್ತಾರೆ ಸಮಾರಂಭ.
ಅದು ಮೂಲ ದೇವಸ್ಥಾನದಲ್ಲಿ ಏನು ವಿಶೇಷತೆ?
ಹುಟ್ಟಿದ ಜಾಗ ಅದೊಂದು ಸಣ್ಣ ಟೆಂಪಲ್, ಅಲ್ಲೇ ಹುಟ್ಟಿದ್ದಾರೆ.
ಹ್ಞೂ ಹ್ಞೂ ಸೊ ಸಿದ್ದರಾಮೇಶ್ವರರು ಮುಂದಿನ ಅನುಷ್ಠಾನದ ನಂತರ ಇಲ್ಲಿ ಆಶ್ರಯ ಮತ್ತೊಂದು ಮಗದೊಂದು ಪಡ್ಕೊಂಡಂಥ ವಾಡೆ ಇದು, ದೇಶಮುಖರ ವಾಡೆ.
ಇದು ವಾಡೆ.
ಹ್ಞೂ.
ಸಿದ್ದರಾಮರ ಯೋಗದಂಡವನ್ನು ನೋಡಲು ಅವಕಾಶ ನೀಡಿದ ಸೋಮಶೇಖರ್ ದೇಶ್ಮುಖ್ ಅವರಿಗೆ ಅನಂತ ಅನಂತ ಧನ್ಯವಾದಗಳು. ಪ್ರಿಯ ವೀಕ್ಷಕರೇ, ಯಾರೆಲ್ಲ ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯಮಾಡಿ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, ಲೈಕ್, ಶೇರ್ ಮತ್ತು ಕಾಮೆಂಟ್ನ ಮುಖಾಂತರ ತಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಹೇಳಬೇಕು ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೇನೆ. ಶುಭ ದಿನ.